ಸೊ that ಏನಂದರೆ ನಾವು ಡಿಸ್ಕಸ್ ಮಾಡೋ ಪ್ರತಿ ಟಾಪಿಕ್ ಪ್ರತಿಯೊಬ್ಬ ಹುಡುಗನೂ ನೋಡುವ ಟಾಪಿಕ್. ಯಾಕಂದರೆ ಹುಟ್ಟಿನಿಂದ ಮದುವೆ ಆಗೋವರೆಗೂ ಹಾಗೆ ಮದುವೆ ನಂತರವೂ ಓಲ್ಡ್ ಏಜ್ ಆಗೋವರೆಗೂ ನಮಗೆ ಒಂದ್ಸಲಿ ಆದರೂ ಫ್ರೀಕ್ವೆಂಟ್ ಇನ್ಫೆಕ್ಷನ್ ಆಗಿರ್ಬೋದು, ಇಲ್ಲ ಅಂಗಕ್ಕೆ ಸಂಬಂಧಪಟ್ಟ ಇಶ್ಯೂಸ್ ಆಗಲಿ, ಕೆಲವು ಸಾರಿ ಕ್ಯಾನ್ಸರ್ ಇಂಥದ್ದೆಲ್ಲ ಬರುವ ಅವಕಾಶಗಳಿರುತ್ತೆ. ಸೊ ಇವನ್ನೆಲ್ಲ ಹೇಗೆ ಪ್ರಿವೆಂಟ್ ಮಾಡ್ಕೋಬೇಕು, ಬಂದರೆ ಯಾವ್ಯಾವ ಟ್ರೀಟ್ಮೆಂಟ್ಸ್ ಅವೈಲಬಲ್ ಇದೆ, ಒಂದು ವೇಳೆ ಬರದೇ ಇರೋ ಹಾಗೆ ಏನು ಮಾಡಬೇಕು ಅನ್ನೋದನ್ನ ಇವತ್ತು ಕ್ಲಾರಿಟಿಯಾಗಿ ನೋಡೋಣ. ಪ್ರತಿ ಹುಡುಗನ ನಾವು ಗಮನಿಸಿದ್ರೆ ಹುಟ್ಟಿದಾಗಿಂದ ನೋಡೋದಾದ್ರೆ ಈ ಚರ್ಮವನ್ನೋದು ಅಂಟಿಕೊಂಡು ಹೋಗುತ್ತೆ. ಈ ಚರ್ಮವನ್ನೋದು ಹಿಂದಕ್ಕೆ ಬರಲ್ಲ. ನಾವು ಈ ಅಂಗದ ಮುಂದೆ ಇರುವ ಚರ್ಮವನ್ನ ನಾವು ಅದನ್ನ ಫೋರ್ ಸ್ಕಿನ್ ಅಂತೀವಿ, ಇಲ್ಲ ಅಂದ್ರೆ ಪ್ರೆಪ್ಯೂಸ್ ಅಂತ ಕರಿತೀವಿ. ಕಾಮನ್ ಆಗಿ ಈ ಪ್ರೆಪ್ಯೂಸ್ ಸ್ಕಿನ್ ಅನ್ನೋದು ಹೇಗಿರುತ್ತೆ ಅಂದ್ರೆ ಕಾಮನ್ ಜನರಲ್ ಪ್ರೆಪ್ಯೂಸ್ ಈ ರೀತಿ ಇರುತ್ತೆ. ಈ ಪೆನಿಸ್ಗೆ ಮೇಲೆ ನೋಡೋದಾದ್ರೆ ಈ ಚರ್ಮ ಅನ್ನೋದು ಏನಿದೆಯೋ ಅದನ್ನ ಫೋರ್ ಸ್ಕಿನ್ ಅಂತೀವಿ. ಈ ಸ್ಕಿನ್ ಏನಿದೆಯೋ ಅದು ಅಷ್ಟು ಹಿಂದಕ್ಕೆ ಬರದೆ ತುಂಬಾನೇ ಟೈಟ್ ಆಗಿಬಿಡುತ್ತೆ. ಇಲ್ಲಿ ನೋಡ್ಕೊಂಡ್ರೆ ಇದು ಪೆನಿಸ್ ಅಂಗ. ಈ ಅಂಗದ ಮುಂದೆ ಇರುವ ಚರ್ಮನ ನೋಡಿದ್ರೆ ಈ ರೀತಿಯಾಗಿ ಮುಂದೆವರೆಗೂ ನಿಂತು ಹೋಗಿದೆ.